ನಮಸ್ಕಾರ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಯರ ಗಾಯತ್ರಿ ಮಂತ್ರದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ರಾಯರ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿ ನನ್ನ ಸಬ್ಸ್ಕ್ರೈಬರ್ಗೆ ಆದ ಒಂದು ಪವಾಡನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ರಾಯರ ಗಾಯತ್ರಿ ಮಂತ್ರವನ್ನು ಗುರುಪುಷ್ಯಾಮೃತ ದಿನ ಶುರು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಏಕಾದಶಿ ದಿನವೂ ನೀವು ಶುರು ಮಾಡ್ಕೊಳ್ಬಹುದು. ರಾಯರ ಗಾಯತ್ರಿ ಮಂತ್ರವನ್ನು ಬೆಳಗಿನ ಜಾವ ಐದರಿಂದ ಏಳು ಗಂಟೆ ಒಳಗಡೆನೂ ಕೂಡ ಈ ಒಂದು ಮಂತ್ರವನ್ನು ಪಠನೆ ಮಾಡ್ಕೊಳ್ಬಹುದು. ಹಾಗೆ ಸಂಜೆ ಐದೂವರೆಯಿಂದ ಆರು ಗಂಟೆ ಏಳು ಗಂಟೆ ಟೈಮಲ್ಲೂ ಗೋಧೂಳಿ ಲಗ್ನದ ಟೈಮಲ್ಲೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೋಬಹುದು. ಹಾಗೆ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದಕ್ಕಿಂತ ರಾಯರ ಅನುಗ್ರಹ ಪಡ್ಕೋಬೇಕಂದ್ರೆ ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಈ ಒಂದು ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿ. ಹಾಗೆ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದ್ರ ಜೊತೆಗೆ ಈ ಒಂದು ಮಂತ್ರವನ್ನು ಬರಿಬಹುದು. ಪ್ರತಿ ದಿನ ಅಥವಾ ಗುರುವಾರ ಶುರು ಮಾಡ್ಕೊಳ್ತೀರಾ ಅಲ್ವಾ, ಹಾಗೆ ಗುರುವಾರ, ಶುಕ್ರವಾರ, ಶನಿವಾರ ಈ ರೀತಿ ಕೌಂಟ್ ಮಾಡಿಕೊಂಡು ಇಪ್ಪತ್ತೊಂದು ವಾರ ಅಥವಾ ನಲವತ್ತೆಂಟು ದಿನಗಳ ಕಾಲ ಈ ಒಂದು ಮಂತ್ರ ಪಠನೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಈ ಒಂದು ಮಂತ್ರ ಪಠನೆಯನ್ನು ಮಾಡ್ಕೊಳ್ಳೋದಕ್ಕಿಂತ, ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕಿಂತ ಬರೀತೀವಲ್ಲ ನೋಡಿ, ಅದರಲ್ಲಿ ತುಂಬಾ ಪವರ್ಫುಲ್ಲಾಗಿ ನಮಗೆ ರಾಯರ ಅನುಗ್ರಹ ಮಾಡ್ತಾರೆ ಅಂತಲೇ ಹೇಳ್ಬೋದು. ರಾಯರು ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅಂದರೆ, ನಿಮ್ಮ ಕನಸಿನಲ್ಲಿ ಬಂದು ಸಾಕ್ಷಾತ್ ರಾಯರೇ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾರೆ. ಇದಕ್ಕೆ ಆದ ಪವಾಡ ನನ್ನ ಜೀವನದಲ್ಲೂ ಆಗಿದೆ, ಹಾಗೆ ನಮ್ಮ ಸಬ್ಸ್ಕ್ರೈಬ್ ಲೈಫಲ್ಲೂ ಒಂದು ಪವಾಡ ನಡೆದಿದೆ ಅಂತಲೇ ಹೇಳ್ಬೋದು. ರಾಯರ ಗಾಯತ್ರಿ ಮಂತ್ರವನ್ನು ಯಾವ ರೀತಿ ಇರುತ್ತೆ ಅನ್ನೋದನ್ನು ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ. ಹಾಗೆ ಅದಕ್ಕೂ ಮೊದಲು ನನ್ನ ಸಬ್ಸ್ಕ್ರೈಬರ ಜೀವನದಲ್ಲಿ ಆದ ಒಂದು ಪವಾಡವನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅವರು ಎಕ್ಸಾಮ್ ಅಂದರೆ ಎಕ್ಸಾಮ್ ಬರೀತಾರೆ, ಗೌರ್ಮೆಂಟ್ ಜಾಬ್ ಆಗಬೇಕು ಅಂತ ಯಾವುದೋ ಒಂದು ಎಕ್ಸಾಮ್ ಬರೀಬೇಕು ಅಂತ ಹೇಳ್ತಾರೆ ನನಗೆ ಕಾಲ್ ಮಾಡಿ. ಅವರು ಹಾಸ್ಟೆಲಲ್ಲಿ ಇದ್ಕೊಂಡು ಒಂದು ತ್ರೀ ಫೋರ್ ಡೇಸು ಹಾಸ್ಟೆಲಲ್ಲೇ ಇರ್ತಾರೆ. ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಹೀಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇರುವಾಗ ನನ್ನ ವಿಡಿಯೋ ಸಿಗುತ್ತೆ. ರಾಘವೇಂದ್ರ ಸ್ವಾಮಿದು ಕೆಲವೊಂದು ಯಾವ ರೀತಿ ಅವರಿಗೆ ಪೂಜೆ ಮಾಡಬೇಕು, ವ್ರತ ಮಾಡಬೇಕು ಅಂತ ಎಲ್ಲ ಹಾಕಿರ್ತೀನಿ ಅಲ್ವಾ, ಅದೆಲ್ಲ ನೋಡ್ತಾ ಅವರಿಗೆ ಒಂದು ವಿಡಿಯೋ ಸಿಕ್ಕಿರುತ್ತೆ. ಹಾಗೆ ನೋಡ್ತಾರೆ. ಯಾವುದೋ ಒಂದು ವಿಡಿಯೋದಲ್ಲಿ ನನ್ನ ನಂಬರ್ನ ಶೇರ್ ಮಾಡಿರೋದ್ರಿಂದ ಅವ್ರಿಗೆ ನಂಬರ್ ಸಿಕ್ಕಿ ನನಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಹೇಳ್ತಾರೆ, ಅವರಿಗೆ ಮದುವೆ ಆಗಿ ಮಗು ಇರುತ್ತೆ, ಆದರೂ ಅವರು ಗೌರ್ಮೆಂಟ್ ಜಾಬ್ಗೋಸ್ಕರ ಅವರು ಬೇರೆ ಈ ಕ ಬೆಂಗಳೂರಲ್ಲಿ ಒಂದು ಹಾಸ್ಟೆಲಲ್ಲಿ ಇದ್ಕೊಂಡು ಒಂದು ಎಕ್ಸಾಮ್ ಬರೆಯೋದಕ್ಕೋಸ್ಕರ ಒಂದು ನಾಲ್ಕೈದು ದಿನ ಇರೋದಕ್ಕೆ ಬಂದಿರ್ತಾರೆ. ಎಕ್ಸಾಮ್ನ ಬರೀತಾರೆ. ಬರೆದಿದ್ದಾದಮೇಲೆ ಅವರು ಹಾಸ್ಟೆಲಲ್ಲಿ ಇದ್ದಾಗಿಂದ ಐದು ದಿನವೂ ಅವರು ರಾಘವೇಂದ್ರ ಸ್ವಾಮಿದು ಗಾಯತ್ರಿ ಮಂತ್ರವನ್ನು ಬರೀತಾರೆ ಬುಕ್ಕಲ್ಲಿ. ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸರಿನೂ ಬರೀತಾರೆ. ಇಪ್ಪತ್ತೊಂದು ಸರಿ ಗಾಯತ್ರಿ ಮಂತ್ರವನ್ನು ಬರೀತಾರೆ ಪ್ರತಿದಿನ, ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಬರೀತಾರೆ. ಹಾಗೆ ಅವರು ಎಕ್ಸಾಮ್ ಬರೆದು ಹೋಗ್ತಾರೆ. ಬರೆದು ಹೋದಾಗ ಗೌರ್ಮೆಂಟ್ ಜಾಬ್ ಏನು ಅಪ್ಲೈ ಮಾಡಿ ಎಕ್ಸಾಮ್ ಬರೆದಿದ್ರು ನೋಡಿ, ಅದು ಅವರಿಗೆ ಗೌರ್ಮೆಂಟ್ ಜಾಬ್ ಆಗಿದೆ ಅಂತ ಕಾಲ್ ಮಾಡ್ತಾರೆ. ಆವಾಗ ಇಮಿಡಿಯೇಟ್ಲಿ ಕಾಲ್ ಮಾಡಿದ್ರು, ನಿಮ್ಮ ವಿಡಿಯೋ ನೋಡಿ ನಾನು ಈ ರೀತಿ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಬರೆದೆ, ನನ್ನ ಲೈಫಲ್ಲಿ ರಾಯರು ಪವಾಡ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆ ರಾಯರು ಇದ್ದಾರೆ ಅನ್ನೋದಕ್ಕೆ ಅನುಗ್ರಹ ಮಾಡಿದ್ರು ಅಂತ ಖುಷಿ ಪಡ್ಕೊಂಡು ನನಗೊಂದು ಕಾಲ್ ಮಾಡಿ ತಿಳಿಸ್ತಾರೆ. ನನಗೆ ತುಂಬಾ ಖುಷಿ ಆಯಿತು. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಾನು ಈ ಒಂದು ವಿಡಿಯೋ ಮೂಲಕ ತಿಳಿಸ್ದೆ ಅಂತ ಎಲ್ಲೋ ಒಂದು ಕಡೆ ನನಗೆ ಖುಷಿ ಆಗುತ್ತೆ, ಎಲ್ಲೋ ನಾಲ್ಕಾರು ಜನಕ್ಕೆ ಒಳ್ಳೇದಾಗ್ತಿದೆ ಅಲ್ವಾ ಅನ್ನೋದು. ಹಾಗೆ ಅವರು ಉತ್ತರ ಕರ್ನಾಟಕದವರಾಗಿರ್ತಾರೆ, ಅವರ ಹೆಸರೇನು ಬೇಡ. ಇದೇ ರೀತಿ ತುಂಬ ಜನರು ನನ್ನ ಚಾನಲ್ನ ನೋಡಿ ನನಗೆ ಕಾಲ್ ಮಾಡಿ ಆ ಥರ ಪ್ರಾಬ್ಲಮ್ ಈ ಥರ ಪ್ರಾಬ್ಲಮ್ ಅಂತ ಹೇಳ್ಕೊಳ್ಳೋದಕ್ಕಿಂತ ನನ್ನ ವಿಡಿಯೋನ ಸಂಪೂರ್ಣವಾಗಿ ನೀವು ನೋಡಿ ಖಂಡಿತ ನಿಮಗೆ ಅರ್ಥ ಆಗುತ್ತೆ. ನಿಮ್ಮ ಕಷ್ಟಗಳು ಏನೇ ಇದ್ರೂ ರಾಯರ ಮುಂದೆ ಕೂತ್ಕೊಂಡು ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳು ಏನೇನಿದೆ, ನೀವು ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ತೀರಾ ಅನ್ನೋದ್ರ ಬಗ್ಗೆ ಕೇಳ್ಕೊಳ್ಳಿ. ಕೇಳಿಕೊಂಡು ನೀವು ತುಂಬ ಶ್ರದ್ಧಾ ಭಕ್ತಿಯಿಂದ ರಾಯರನ್ನು ನಂಬಿ ಅವ್ರ ಮೇಲೆ ನಂಬಿಕೆ ಇಟ್ಟು ಈ ಒಂದು ಗಾಯತ್ರಿ ಮಂತ್ರವನ್ನು ಬರೆಯೋದಕ್ಕೆ ಶುರು ಮಾಡ್ಕೊಳ್ಳಿ. ಖಂಡಿತ ಅವತ್ತಿನ ದಿನ ರಾಯರು ಕನಸಲ್ಲಿ ಬಂದೇ ಬರ್ತಾರೆ. ಇದು ನಿಮಗೆ ಸುಳ್ಳಾದರೂ ಅಂದ್ಕೊಳ್ಳಿ, ನೀ ಸತ್ಯ ಆದರೂ ಅಂದ್ಕೊಳ್ಳಿ, ಇದನ್ನು ನೀವು ಆ ರಾಯರು ನಮ್ಮ ಜೀವನದಲ್ಲೂ ಪವಾಡ ಮಾಡೇ ಮಾಡ್ತಾರ, ನೋಡೇ ಬಿಡೋಣ ಅಂತ ನೀವು ಟ್ರೈ ಮಾಡಿದ್ರು ಸರಿ, ಆದರೆ ಶ್ರದ್ಧಾ ಭಕ್ತಿಯಿಂದ ಮಾಡಿ ತುಂಬಾ ಇದು ಪವರ್ಫುಲ್ ಅಂತಲೇ ಹೇಳ್ಬೋದು. ಗಾಯತ್ರಿ ಮಂತ್ರವನ್ನು ಬರೀರಿ, ನಿಮ್ಮ ಕಷ್ಟಗಳು ಏನೇ ಇದ್ರೂ ರಾಯರ ಮುಂದೆ ಹೇಳ್ಕೊಳ್ಳಿ. ಆವಾಗ ರಾಯರು ಕನಸಲ್ಲಿ ಬಂದೇ ಬಂದು ಅನುಗ್ರಹ ಮಾಡ್ತಾರೆ. ನಿಮ್ಮ ಕಷ್ಟಕ್ಕೆ ಯಾವ ರೀತಿ ಬಗೆಹರಿಸ್ಬೇಕು ಅನ್ನೋದ್ರ ಮೂಲಕ ರಾಯರ ಸ್ವರೂಪದಲ್ಲಾದರೂ ಸರಿ ಅಥವಾ ಬೇರೆಯವರ ಮುಖಾಂತರ ಆದರೂ ಸರಿ ನಿಮ್ಮ ಕನಸಲ್ಲಿ ಬಂದು ಸೂಚನೆಯನ್ನು ಕೊಟ್ಟು ಹೋಗ್ತಾರೆ. ಹಾಗೆ ರಾಯರ ಗಾಯತ್ರಿ ಮಂತ್ರವನ್ನು ಕೂಡ ನಾನು ಗುರುಪುಷ್ಯಾಮೃತ ದಿನ ಶುರು ಮಾಡಿಕೊಂಡು ಒಂಬತ್ತು ದಿನಗಳ ಕಾಲ ಅವರ ಗಾಯತ್ರಿ ಮಂತ್ರವನ್ನು ನಾನು ಕೂಡ ಪಠನೆ ಮಾಡಿದೆ. ನನಗೂ ಕೂಡ ನನ್ನ ಲೈಫಲ್ಲಿ ಏನೆಲ್ಲ ಪವಾಡಗಳಾಗಿದೆ ಅನ್ನೋದು ಕೂಡ ನಾನು ಕೆಲವೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವು ವರ್ಷಗಳ ಹಿಂದೆ ನನಗೆ ಒಂದು ಕೆಟ್ಟ ಕನಸು ಬಿದ್ದಿರುತ್ತೆ. ಆ ಕನಸು ಬೆಳಗಿನ ಜಾವನೇ ಆಗಿರುತ್ತೆ. ಅದೆಲ್ಲಿ ನಿಜ ಆಗುತ್ತೋ ಅನ್ನೋ ಒಂದು ಕೆಟ್ಟ ಆಲೋಚನೆ, ಅಂದರೆ ನೆಗೆಟಿವ್ ಮೈಂಡು ನನ್ನಲ್ಲಿರುತ್ತೆ. ಆ ಒಂದು ಕೆಟ್ಟ ಕನಸು ನಿಜ ಆಗಬಾರ್ದು ಅಂತ ರಾಯರ ಮುಂದೆ ನಾನು ತುಂಬ ಅಳ್ತಾನೆ ಬೇಡ್ಕೊಳ್ತೀನಿ. ಅದು ದೇವ್ರ ಮನೆಯಲ್ಲಿ ನಾವು ರಾಯರ ಫೋಟೋ ಕೂಡ ನಾವು ತಗೊಬಂದು ನಾನು ಪೂಜೆ ಮಾಡ್ತಿರ್ಲಿಲ್ಲ. ಹಾಗೆ ಒಂದು ದಿನ ನಾನು ರಾಯರ ಬಳಿ ಹೀಗೆ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿಕೊಂಡು ಗಾಯತ್ರಿ ಮಂತ್ರವನ್ನು ಹೇಳ್ತೀನಿ, ಸಂಕಲ್ಪ ಮಾಡ್ತೀನಿ ಅಂತ ಹೇಳ್ಕೊಂಡು ಮನಸ್ಸಲ್ಲಷ್ಟೇ ಕೂತ್ಕೊಂಡು ಅವ್ರ ಹತ್ರ ಬೇಡ್ಕೊಂಡಿದ್ದಷ್ಟೇ ಹತ್ಕೊಂಡು ಆ ಕನಸು ಸುಳ್ಳಾಗಬೇಕು, ನೀವು ಸ ನನ್ನ ಲೈಫಲ್ಲಿ ಇದೊಂದು ಸುಳ್ಳಾದರೆ, ಅಂದರೆ ನಾನು ಏನು ಕನಸು ಬಿದ್ದಿತ್ತೋ ಅದು ಕನಸು ಸುಳ್ಳಾದರೆ ನಾನು ನಿಮಗೆ ನಾನು ಇರೋವರೆಗೂ ನಿಮ್ಮ ಸೇವೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಆ ಒಂದು ದಿನ ಗಾಯತ್ರಿ ಮಂತ್ರವನ್ನು ನಾನು ಕಣ್ಣೀರು ಹಾಕ್ತಾನೆ ಹೇಳ್ಕೊತಾ ಇದ್ದೆ, ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಾ ಇದ್ದೆ. ಆವಾಗ ನನಗೆ ರಾಯರ ಮೇಲೆ ಭಕ್ತಿ ಹೆಚ್ಚಾಯಿತು, ನಂಬಿಕೆ ಹೆಚ್ಚಾಯಿತು. ಹಾಗೆ ರಾಯರಿಗೆ ನನ್ನ ನಾನು ಇರೋವರೆಗೂ ರಾಯರಿಗೆ ಸೇವೆನ ಮಾಡಬೇಕು ಅನ್ನೋದು ಅತಿ ಹೆಚ್ಚು ಹೆಚ್ಚು ಮನಸ್ಸು ಬಂತು ರಾಯರಿಗೆ ನಾನು ಸೇವೆ ಮಾಡಬೇಕು ಅಂತ. ಹಾಗೆ ರಾಯರು ಇದ್ದಾರೆ ಅನ್ನೋದು ಸತ್ಯ ಆಯಿತು ನನ್ನ ಜೀವನದಲ್ಲಿ, ಅವರು ಪವಾಡ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆ ಆ ಕನಸು ಸುಳ್ಳಾಯಿತು. ರಾಯರು ನನ್ನ ಕನಸಲ್ಲಿ ಯಾವ ರೀತಿ ಬಂದು ಆ ಸೂಚನೆ ಕೊಟ್ಟರು ಅನ್ನೋದ್ರ ಮೂಲಕ ಅದು ನನ್ನ ಕಣ್ಮುಂದೆ ಫೋಟೋ ಇದೆ, ಅದು ಆನ್ಲೈನ್ನಲ್ಲಿ ಸಿಕ್ಕಿದ್ದು ಗೂಗಲಲ್ಲಿ. ಅದೇ ಥರ ನನ್ನ ಕನಸಲ್ಲಿ ಬಂದರು ರಾಯರು. ಅದನ್ನು ಲಾಸ್ಟಲ್ಲಿ ಹಾಕ್ತೀನಿ. ಇವಾಗ ಗಾಯತ್ರಿ ಮಂತ್ರವನ್ನು ನಾನು ಸ್ಕ್ರೀನಲ್ಲಿ ಹಾಕ್ತೀನಿ, ಅದನ್ನು ನೀವು ಬರ್ಕೊಳ್ಬಹುದು. ಅದನ್ನು ಪ್ರತಿದಿನ ನೀವು ಇಪ್ಪತ್ತೊಂದು ಬಾರಿ ನೀವು ಹೇಳ್ಕೊಳ್ಬೋದು ಅಥವಾ ಬರಿಬೋದು. ನಿಮ್ಮ ಲೈಫಲ್ಲೂ ರಾಯರು ಪವಾಡ ಮಾಡಬೇಕು, ರಾಯರಿದ್ದಾರೆ ಅನ್ನೋದೇ ನಿಜ ಆದರೆ ನೀವು ಪರೀಕ್ಷೆ ಮಾಡಬೇಕು ಅನ್ನೋದಾಗಿದ್ದರೆ ನೀವು ಅದನ್ನು ಹೇಳ್ಕೊಡಿ. ಗಾಯತ್ರಿ ಮಂತ್ರ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ರಾಯರಿದ್ದಾರೆ ಅನ್ನೋದು ಸತ್ಯ. ಇವಾಗ ನಾನು ಗಾಯತ್ರಿ ಮಂತ್ರವನ್ನು ಡಿಸ್ಪ್ಲೇ ಮಾಡ್ತೀನಿ ನೋಡಿ. ರಾಯರ ಗಾಯತ್ರಿ ಮಂತ್ರವನ್ನು ಗುರುಪುಷ್ಯಾಮೃತ ದಿನ ನೀವು ಈ ಒಂದು ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಹಾಗೆ ಬರೆದ್ರೂ ಕೂಡ ತುಂಬಾ ಒಳ್ಳೆಯದು. ಈ ಒಂದು ಒಳ್ಳೆಯ ದಿನ ರಾಯರ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದಕ್ಕೆ ತುಂಬ ವಿಶೇಷವಾಗಿರುವಂಥ ದಿನ ಗುರುಪುಷ್ಯಾಮೃತ ದಿನ. ನೋಡ್ಕೊಂಡು ನೀವು ಶುರು ಮಾಡ್ಕೊಳ್ಬಹುದು. ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯತ್. ಈ ಒಂದು ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಕೂಡ ಪಠನೆ ಮಾಡಿಕೊಳ್ಬಹುದು. ರಾಯರ ಗಾಯತ್ರಿ ಮಂತ್ರ ಹೇಗೆ ಬರೆಯೋದು ಅಂತ ನೋಡಿದ್ರಿ ಅಲ್ವಾ? ಹಾಗೆ ರಾಯರು ನನ್ನ ಕನಸಿನಲ್ಲಿ ಬಂದು ಯಾವ ರೀತಿ ಅನುಗ್ರಹ ಮಾಡಿದ್ರು ಅನ್ನೋದು ಕೂಡ ಈ ಒಂದು ಇದರಲ್ಲೇ ಫೋಟೋನ ಡಿಸ್ಪ್ಲೇ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇದೇ ರೀತಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ರಾಯರು ನನ್ನ ಕನಸಲ್ಲಿ ಬಂದು ಅನುಗ್ರಹ ಮಾಡಿದ್ದು ಸೇಮ್ ಫೋಟೋ. ಇದರಲ್ಲಿ ರಾಯರು ಕೂತಿದ್ದಾರೆ, ಆದರೆ ನನ್ನ ಕನಸಲ್ಲಿ ಬಂದಿದ್ದು ಅವ್ರು ನಿಂತಿರೋ ಫೋಟೋ. ಸೊ ಈ ಒಂದು ಫೋಟೋನ ಶೇರ್ ಮಾಡ್ಕೊಳ್ಳೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ರಾಯರಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನನ್ನ ಲೈಫಲ್ಲೂ ಕೂಡ ರಾಯರು ಪವಾಡವನ್ನು ಮಾಡಿದ್ದಾರೆ. ಹಾಗೆ ರಾಯರನ್ನು ನೆನೆಯುತ್ತಾ ರಾಯರ ನಾಮಸ್ಮರಣೆ ಮಾಡುತ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.